ಕೊಡ್ಬೋದು, ಹಂಗೆಲ್ಲವೂ ಕೂಡ ಸಾಗ್ತಾ ಇದೆ. Pahalgam ದಾಳಿಯ ಬೆನ್ನಲ್ಲೇ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗ್ತಿದೆ. ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಪುನರ್ರಚನೆಯಾಗ್ತಿರೋದು. ಭದ್ರತಾ ಸಹಲ ಸಲಹೆಯ ಮಂಡಳಿಯಲ್ಲಿದೆಯಲ್ಲ, ಹೆಚ್ಚುವರಿಯಾಗಿ ಆರು ಸದಸ್ಯರ ನೇಮಕ ಮಾಡಲಾಗ್ತಿದೆ. ಮೇಜರ್ ಅಪ್ಡೇಟ್ ಇದು. ಸೇನೆಯಲ್ಲಿ ಕೆಲಸ ಮಾಡಿದ ನಿವೃತ್ತ ಅಧಿಕಾರಿಗಳಿಗೆ ಸದಸ್ಯ ಸ್ಥಾನವನ್ನ ಕೊಡ್ಲಾಗ್ತಿದೆ. ಮೂರು ಸೇನೆಯಲ್ಲಿ ಕೆಲಸ ಮಾಡಿದಂತ ನಿವೃತ್ತ ಅಧಿಕಾರಿಗಳನ್ನ ಸೇರ್ಪಡೆಗೊಳಿಸ್ತಿದ್ದಾರೆ. ಲಾ ಈ ರಾಯ್ನ ಮಾಜಿ ಮುಖ್ಯಸ್ಥ ಅಲೋಕ್ ಜೋಶಿಗೆ ಸಲಹಾ ಮಂಡಳಿ ನೇತೃತ್ವ ಆಗ್ತಿದೆ. ದಾಳಿಯ ಬೆನ್ನಲ್ಲೇ ಮತ್ತೊಂದಿಷ್ಟು ಮೇಜರ್ ಅಪ್ಡೇಟ್ಸ್ಗಳಿದು. ಅದುವೇ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಏನಿದೆಯಲ್ಲ, ಅಡ್ವೈಸರಿ ಬೋರ್ಡ್, ಇಲ್ಲಿ ಪುನರ್ರಚನೆ ಆಗ್ತಿದೆ. ಮೇಜರ್ ಚೇಂಜಸ್ ಮಾಡ್ತಿದ್ದಾರೆ. ಮಂಡಳಿಗೆ ಹೆಚ್ಚುವರಿಯಾಗಿ ಆರು ಸದಸ್ಯರ ನೇಮಕ ಮಾಡೋದು. ಸೇನೆಯಲ್ಲಿ ಕೆಲಸ ಮಾಡಿದಂತ ನಿವೃತ್ತ ಅಧಿಕಾರಿಗಳಿಗೆ ಯಾರಿದ್ದಾರೆ ಅವರಿಗಿಲ್ಲಿ ಸ್ಥಾನ ಕೊಡ್ತಿದ್ದಾರೆ. ಮೂರು ಸೇನೆಯಲ್ಲಿ ಕೆಲಸ ಮಾಡಿದಂತ ನಿವೃತ್ತ ಅಧಿಕಾರಿಗಳು ಎಲ್ಲಾ ಕಡೆ ಕೆಲಸ ಮಾಡಿರ್ಬೇಕು. ಜೊತೆಯಲ್ಲಿ ರಾ ಮಾಜಿ ಮುಖ್ಯಸ್ಥ ಅಲೋಕ್ ಜೋಶಿಗೆ ಸಲಹಾ ಮಂಡಳಿ ನೇತೃತ್ವವನ್ನ ವಹಿಸೋದಕ್ಕೀಗ ಸೂಚನೆ ಕೊಟ್ಟಿದೆ. ಬೆಳೆಯಷ್ಟೇ ಮಹತ್ವದ ಮೀಟಿಂಗ್ ಆಗಿತ್ತು. ಅದರ ಬೆನ್ನಲ್ಲೇ ಈಗ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಏನಿದೆಯಲ್ಲ, ಮೇಜರ್, ನೀವೆಲ್ಲರಿಗೂ ಉತ್ತರ ಕೊಡ್ಬೇಕಲ್ಲ, ಹಾಗಾಗಿ ಇಲ್ಲಿ ಪುನರ್ರಚನೆ ಆಗ್ತಿದೆ. ಹೆಚ್ಚುವರಿಯಾಗಿ ಆರು ಸದಸ್ಯರ ನೇಮಕ ಮಾಡುವಂತ ವಿಚಾರ. ಇದು ನಡಕ ಅಲ್ಲ, Pakistan ನಿಂತಲ್ಲೇ ಗಲಗಲ ಅನ್ಬೇಕು, ಏನ್ ಮಾಡ್ತಿದ್ಯಪ್ಪ ಭಾರತ ಅನ್ಕೊಂಡು. ಹಾಗಾಗಿ ಮೂರು ಸೇನೆಯಲ್ಲಿ ಎಲ್ಲಾ ಪರಿಣಿತಿಯನ್ನ ಹೊಂದಿರುವಂತ ಉನ್ನತ ಮಟ್ಟದ ನಿವೃತ್ತ ಅಧಿಕಾರಿಗಳನ್ನ ಈಗ ಇದರಲ್ಲಿ ನೇಮಕ ಮಾಡ್ಕೊಳ್ಳೋ ಮೂಲಕ ಬಿಸಿ ಮುಟ್ಟಿಸುವಂತ ಕೆಲಸ ಆಗ್ತಾ ಇದೆ. ಬಹಳ ಸಿಂಪಲ್ ಆಗಿದ್ದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಭಾರತ ಯಾವ ತರ ಯೋಚನೆ ಮಾಡ್ತಿರ್ಬೋದು, ಅವ್ರಿಗೆ ಹೆಂಗ್ ಮುಟ್ಟು ನೋಡ್ಕೊಳ್ಳೋ ಹಂಗ ಉತ್ತರ ಕೊಡ್ಬೋದು. ಯಾಕಂದ್ರೆ ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಮೀಟಿಂಗ್ ಆಗ್ತಿದೆ. ಸೇನೆ ನೀವೇ ಡೇಟ್ ಫಿಕ್ಸ್ ಮಾಡಿ, ಗುರಿಯನ್ನ ನೀವೇ ನೋಡ್ಕೊಳ್ಳಿ, ನಿಮ್ಗೆ ಹೆಂಗ್ ಬೇಕು ಹಂಗ ನಿರ್ಧಾರ ಮಾಡಿ ಅನ್ನೋದಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಜನ ಯಾವಾಗ್ಲೂ ಮಾತಾಡ್ತಿರ್ತಾರೆ, ಏ ಮಿಲಿಟರಿ ಫುಲ್ ಪವರ್ ಕೊಟ್ಬಿಡ್ಬೇಕಪ್ಪ, ಈಗ ಕೊಟ್ಟಿದೆ ಭಾರತ. ಈ ಸಿಚುವೇಶನ್ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಮತ್ತೆ ಈಗ ಮೂರು ಸೇನೆಯಲ್ಲಿ ಕೆಲಸ ಮಾಡಿರುವಂತ ನಿವೃತ್ತ ಅಧಿಕಾರಿಗಳು ಯಾರಿದ್ದಾರೆ, ಉನ್ನತ ಮಟ್ಟದಲ್ಲಿ ಅಧಿಕಾರಿ ಆದಂತವ್ರಿಗೆ ಹೆಚ್ಚುವರಿವಾಗಿ ಈಗ ಸಲಹಾ ಮಂಡಳಿಯಲ್ಲಿ ಭದ್ರತಾ ಸಲಹಾ ಮಂಡಳಿ, ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಇದು the most important. ಯುದ್ಧ ಆಗಬೇಕಾ ಬೇಡವಾ, ಹೇಗೆ ನುಗ್ಗಬೇಕೆನ್ನುವಂತ ಎಲ್ಲಾ ಲೆಕ್ಕಾಚಾರ ಮಾಡುವಂತ ಮೇಜರ್ ಮಂಡಳಿ ಇದು. ಒಟ್ಟಲ್ಲಿ ಈಗ Pakistan ಗಡಗಡ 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 ಅಂತ ಇದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತೀವಿ.